ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನ್ ಸ್ಟಿಕ್ ಪ್ಯಾನನ್ನು ನಾವು ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು ಅಂತ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಾವು ನಾನ್ ಸ್ಟಿಕ್ ಪ್ಯಾನನ್ನು ಎಷ್ಟೇ ಕ್ಲೀನ್ ಮಾಡಿದ್ರೂ ಅದ್ರ ಮೇಲೆ ಆಯಿಲ್ ಜಿಡ್ಡು ಜಿಡ್ಡು ಹಾಗೇ ಇರುತ್ತೆ, ಬೇಗ ಹೋಗೋದಿಲ್ಲ. ಆ ರೀತಿ ನಾವು ಅದನ್ನು ಹಾಗೆ ತಿಂದರೆ ನಮಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಆಗದಿರ ನಾವು ಯಾವ ರೀತಿ ನಾವು ಕ್ಲೀನಾಗಿ ವಾಶ್ ಮಾಡ್ಕೋಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ನಿಮ್ಗೆ ಸ್ವಲ್ಪ ಆದರೂ ಯೂಸ್ ಆಗುತ್ತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ನಾವು ಈ ರೀತಿ ಗ್ಯಾಸನ್ನು ಆನ್ ಮಾಡಿಬಿಟ್ಟು ಅದ್ರ ಮೇಲೆ ಈ ರೀತಿ ಪ್ಯಾನನ್ನು ಇಟ್ಬಿಟ್ಟು ನಾವು ಒಂದು ಚಾಕುನ ಏನಾದರೂ ತಗೊಂಡು ಈ ರೀತಿ ಆ ಲಾಸ್ಟ್ ಎಡ್ಜಸ್ಸಲ್ಲಿ ಈ ರೀತಿ ಕ್ಲೀನಾಗಿ ನಾವು ಅದನ್ನು ಈ ರೀತಿ ಚಾಕುವಿಂದ ಅನ್ಬೇಕು. ಮತ್ತು ನೀವು ಮಧ್ಯದಲ್ಲಿ ಈ ರೀತಿ ಅನ್ಬಾರ್ದು, ಯಾಕಂದರೆ ನಾನ್ ಸ್ಟಿಕ್ ಕೋಟಿಂಗ್ ಬೇಗ ಹೊರ್ಟೋಗುತ್ತೆ. ಆ ರೀತಿ ಮಾಡ್ದಿರ ಎಡ್ಜಸ್ಸಲ್ಲಿ ಮಾತ್ರ ನಾವು ಈ ರೀತಿ ಅನ್ಕೋಬೇಕು. ಸ್ವಲ್ಪ ನೀರನ್ನು ಕೂಡ ಹಾಕ್ಬಿಟ್ಟು ನೀವು ಅನ್ಕೋಬೋದು. ಈ ರೀತಿ ಕ್ಲೀನಾಗಿ ನಮಗೆ ಏನೆಲ್ಲ ಗಲೀಜಿದೆ ಅದೆಲ್ಲ ಕ್ಲೀನಾಗಿ ನಮಗೆ ಬಂದುಬಿಡುತ್ತೆ. ಈ ರೀತಿ ಕ್ಲೀನಾಗಿ ಅನ್ಕೋಬೇಕು. ನಾವು ಅವಾಗವಾಗ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ನಾನ್ ಸ್ಟಿಕ್ ಪ್ಯಾನು ತುಂಬ ಕ್ಲೀನಾಗಿ ಇರುತ್ತೆ, ನಮ್ಗೆ ಯಾವುದೇ ಇನ್ಫೆಕ್ಷನ್ಸ್ ಅನ್ನೋದು ಬರೋದಿಲ್ಲ. ನಮ್ಮ ಮತ್ತು ದೋಸೆ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಈ ರೀತಿ ಕ್ಲೀನಾಗಿ ನಾವು ಹಾಕ್ಕೊಂಡು ತಿನ್ಬೋದು. ಮತ್ತು ನಾವು ಈ ರೀತಿ ಕ್ಲೀನ್ ಮಾಡ್ಕೋಬೋದು, ತುಂಬಾ ಈಸಿ ಆಗುತ್ತೆ. ಈ ರೀತಿ ಒಂದು ಸರಿ ಕ್ಲೀನ್ ಮಾಡಿ ನೋಡಿ, ತುಂಬಾ ಕ್ಲೀನ್ ಆಗುತ್ತೆ. ಈ ರೀತಿ ಇರೋವಂಥ ಗಲೀಜೆಲ್ಲ ಕ್ಲೀನಾಗಿ ಆ ಎಡ್ಜಸ್ಸಲ್ಲಿರುತ್ತಲ್ಲ ಅದು ಕ್ಲೀನಾಗಿ ಹೋಗ್ಬಿಡುತ್ತೆ. ನಾನೀಗ ತೊಳೆದ್ಬಿಟ್ಟು ಮತ್ತೆ ಸ್ಟವ್ ಮೇಲೆ ಇಡ್ತಿದ್ದೀನಿ. ಮತ್ತು ಸ್ವಲ್ಪ ಪೇಸ್ಟನ್ನು ಹಾಕ್ಕೋಬೇಕು. ಈ ರೀತಿ ನಿಮ್ಮ ಮನೇಲಿ ಯಾವುದಾದ್ರೂ ಪರವಾಗಿಲ್ಲ, ಆ ಪೇಸ್ಟನ್ನು ಹಾಕ್ಕೊಂಡು ಮತ್ತು ನಿಮ್ಮ ಹತ್ರ ಲೆಮನ್ ಇದ್ದರೆ ಒಂದು ಹಾಫ್ ಲೆಮನನ್ನು ಈ ರೀತಿ ತಗೊಂಡು ಅದ್ರ ರಸದಿಂದ ಈ ರೀತಿ ಕ್ಲೀನಾಗಿ ಉಜ್ಜಬೇಕು. ಈ ರೀತಿ ಕ್ಲೀನಾಗಿ ನೀವು ಅದರ ರಸ ಹಿಂಡ್ಕೊಂಡು ಈ ರೀತಿ ಕ್ಲೀನಾಗಿ ಉಜ್ಜಬೇಕು. ನೀವು ಬೇಕಾದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಉಜ್ಕೋಬೋದು. ನಾನು ಈ ರೀತಿ ಕ್ಲೀನಾಗಿ ಉಜ್ಜಬೇಕು. ಮತ್ತು ನೀವು ಇದು ಕ್ಲೀನ್ ಮಾಡೋದಕ್ಕೆ ಸ್ಟವ್ ಅನ್ನೋದು ಆನಲ್ಲೇ ಇರಬೇಕು. ನೀವು ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಈ ರೀತಿ ಕ್ಲೀನ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ಒಂದು ಸಾರಿ ಕ್ಲೀನ್ ಮಾಡಿ ನೋಡಿ. ಮತ್ತು ನಾನು ಈ ರೀತಿ ಸ್ಕ್ರಬ್ಬರ್ ತಗೊಂಡು ಈ ರೀತಿ ಕ್ಲೀನ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಬಿಸಿ ಆಗುವಂಥ ಟೈಮಲ್ಲಿ ಚಾಕು ತಗೊಂಡು ಏನಾದರೂ ಸಪೋರ್ಟ್ ತಗೊಂಡು ಈ ರೀತಿ ಕ್ಲೀನಾಗಿ ಸ್ಕ್ರಬ್ಬರ್ ತಗೊಂಡು ಉಜ್ಜಬೇಕು. ನಾನಿಲ್ಲಿ ಚಾಕು ತಗೊಂಡು ಈ ರೀತಿ ಉಜ್ಜುತ್ತಿದ್ದೀನಿ.
ಕ್ಲೀನಾಗಿ ನಾವು ವಾಶ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬ ಕ್ಲೀನಾಗಿ ಆಗಿದೆ. ನಾನು ಮತ್ತು ಇದಕ್ಕೆ ಥರ್ಡ್ ಸ್ಟೆಪ್ ಏನಂದರೆ ಸ್ವಲ್ಪ ಉಪ್ಪನ್ನು ಹಾಕ್ತಿದ್ದೀನಿ. ಇನ್ನೂ ಏನಾದರೂ ನಮಗೆ ಅದರಲ್ಲಿ ಇನ್ನೂ ಆಯಿಲ್ ಜಿಡ್ಡು ಏನಾದರೂ ಸ್ವಲ್ಪ ಆದರೂ ಇದ್ದರೆ ಈ ಉಪ್ಪು ಹಾಕ್ಕೊಂಡ್ರೆ ತುಂಬ ಕ್ಲೀನಾಗಿ ಹೋಗ್ಬಿಡುತ್ತೆ. ಇಲ್ಲ ಸ್ವಲ್ಪ ಈ ರೀತಿ ಉಪ್ಪನ್ನು ಹಾಕ್ಕೊತಿದ್ದೀನಿ. ಮತ್ತು ನಾನು ಸ್ಕ್ರಬ್ಬರ್ ತಗೊಂಡು ಕ್ಲೀನಾಗಿ ಉಜ್ಜಿಬಿಡ್ತೀನಿ. ನಾನಿಲ್ಲಿ ಸ್ಕ್ರಬ್ಬರನ್ನು ಬಿಸಿ ಇದೆ ಅಂತ ನಾನು ನಿಂಬೆಹಣ್ಣು ಇತ್ತಲ್ಲ ಅದನ್ನು ಯೂಸ್ ಮಾಡಿರೋಂಥ ನಿಂಬೆಹಣ್ಣನ್ನು ತಗೊಂಡು ಸಪೋರ್ಟ್ಗೆ ಈ ರೀತಿ ಕ್ಲೀನಾಗಿ ಇಟ್ಕೊಂಡು ಉಜ್ಕೊತಿದ್ದೀನಿ. ತುಂಬ ಕ್ಲೀನಾಗಿ ಹೋಗುತ್ತೆ. ಚೆನ್ನಾಗಿ ಈ ರೀತಿ ಉಜ್ಜಬೇಕು. ಉಪ್ಪು ಹಾಕ್ಕೊಳ್ಳೋದ್ರಿಂದ ಅದು ಸ್ವಲ್ಪ ಕ್ಲೀನಾಗಿ ಅದ್ರ ಗಲೀಜೆಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ. ಮತ್ತು ಸ್ವಲ್ಪ ನಿಮ್ ಜೆಲ್ಲನ್ನು ತಗೊಂಡು ನೀವು ಈ ರೀತಿ ಉಜ್ಕೊಳ್ಬಹುದು. ನಾನಿಲ್ಲಿ ನಿಮ್ ಜೆಲ್ಲನ್ನು ಹಾಕಲಿಲ್ಲ, ಉಪ್ಪಿಂದನೇ ನಾನು ಹಾಕ್ಕೊತಿದ್ದೀನಿ. ನೀವಿನ್ನೂ ಬೇಕಾದರೆ ಲೆಮನ್ ರಸವನ್ನು ಹಿಂಡ್ಕೊಂಡು ಹಾಕ್ಕೋಬೋದು, ತುಂಬಾ ಯೂಸ್ಫುಲ್ ಆಗುತ್ತೆ. ನಾವು ದಿನ ಈ ರೀತಿ ಕ್ಲೀನ್ ಮಾಡೋಂಗಿಲ್ಲ. ನೀವು ಬೇಕಾದರೆ ಒಂದು ವಾರಕ್ಕೊಂದ್ಸಾರಿ ನಾವು ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ತುಂಬ ನಾನ್ಸ್ಟಿಕ್ ಪ್ಯಾನ್, ನಾನ್ಸ್ಟಿಕ್ ಏನಿದೆ ಐಟಮ್ಸ್ ಇದೆಲ್ಲ ಈ ರೀತಿ ಕ್ಲೀನ್ ಮಾಡ್ಕೋಬೋದು. ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಅದ್ರ ಮೇಲೆ ಇರೋಂಥ ಬ್ಲ್ಯಾಕ್ ಬ್ಲ್ಯಾಕ್ ಗಲೀಜಿರುತ್ತಲ್ಲ ಅದೆಲ್ಲ ಕ್ಲೀನಾಗಿ ಹೋಗ್ಬಿಟ್ಟಿದೆ. ಮತ್ತು ನಮಗೆ ಜಿಡ್ಡು ಅನ್ನೋದು ಕೂಡ ಕ್ಲೀನಾಗಿ ಹೋಗಿದೆ. ನನಗಂತೂ ಈ ಟಿಪ್ ತುಂಬಾ ಯೂಸ್ಫುಲ್ ಆಗಿದೆ. ನೀವು ಒಂದ್ಸಾರಿ ಮನೇಲಿ ಟ್ರೈ ಮಾಡಿ, ನಿಮ್ಗೆ ಯಾವ ರೀತಿ ಇದು ಯೂಸ್ಫುಲ್ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿ, ಬೇಗ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching and please support my channel.